Hi guys, welcome to my channel. ಇವತ್ತು ನಾನು ಟ್ರೇಸಿಂಗ್ ಡಿಸೈನ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನಾನು ಟ್ರೇಸಿಂಗ್ ಯಾವ ರೀತಿ ಮಾಡ್ತೇನೆ, ಯಾವ ರೀತಿ ಕಲೆಕ್ಷನ್ ಇಟ್ಕೊಂಡಿದ್ದೇನೆ ಅಂತ ತೋರಿಸ್ತೇನೆ. ನಾನು ನಾರ್ಮಲ್ ಡ್ರಾಯಿಂಗ್ ಬುಕ್ ಬರುತ್ತಲ್ಲ, ಅದರಲ್ಲಿ ಒಂದು ಟ್ರೇಸಿಂಗ್ ಬುಕ್ಕಾಗಿ ನಾನು ಮಾಡ್ಕೊಂಡಿದ್ದೇನೆ. ಇದೆಲ್ಲ ನಾನು ಹ್ಯಾಂಡ್ ಅಂದರೆ ಓನ್ ಓನ್ ಡಿಸೈನ್ ಮಾಡಿರೋದು. ಸೊ ನಾನು ಅಂದರೆ ಬೇರೆ ಬೇರೆ ನಾವು ಏನು ಪೇಪರಲ್ಲಿ ಮಾಡಿದರೆ ಅದನ್ನು ಬಿಸಾಕ್ತೇವೆ, ಆ ಟ್ರೇಸಿಂಗ್ ಪೇಪರೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನೊಂದು ಐಡಿಯಾ ಮಾಡಿದ್ದೇನೆ. ಮಕ್ಕಳ ಡ್ರಾಯಿಂಗ್ ಬುಕ್ ಬರುತ್ತೆ ನೋಡಿ, ಅದರಲ್ಲಿ ನಾವು ಈ ಟೈಪ್ ಡಿಸೈನ್ ಮಾಡ್ಕೊಂಡು ಇಟ್ಟರೆ ನಮಗೆ ನೆಕ್ಸ್ಟಿಗೆ ಏನಾದರೂ ಬ್ಲೌಸಿಗೆ ಡಿಸೈನ್ ಮಾಡಲಿಕ್ಕಿದ್ರೆ ನೆಕ್ಸ್ಟಿಗೆ ಯೂಸ್ ಆಗುತ್ತೆ. ಸೊ ಈಗ ನಾವು ಹೇಗೆ ಟ್ರೇಸಿಂಗ್ ಮಾಡೋದು ನೋಡ್ಕೊಳ್ಳುವ. ಈಗ ನನ್ನ ಫೋನನ್ನು ಓಪನ್ ಮಾಡ್ತಿದ್ದೇನೆ. ನೀವು ಈ ಟೈಪ್ ಪೇಪರ್ ಕಾಪಿ ಅಂತ ಒಂದು ಆ್ಯಪ್ ಬರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. So paper copy app download ಮಾಡಿದಾದಮೇಲೆ ನಮಗೆ ಯಾವ ಡಿಸೈನ್ ಬೇಕು ಅದನ್ನು ಫಸ್ಟಿಗೆ ನಾವು ಸೆಲೆಕ್ಟ್ ಮಾಡಬೇಕು. ಈಗ ನಾನೊಂದು ಥ್ರೆಡ್ ವರ್ಕ್ ಇದು ಡಿಸೈನಿಗೆ ಸೆಲೆಕ್ಟ್ ಮಾಡಿದ್ದೇನೆ ನೋಡಿ. ಇದನ್ನು ಈ ಪೇಪರ್ ಕಾಪಿಗೆ ಇಟ್ಟು ಈ ಲಾಸ್ಟಿಗೆ ಗೋ ಇಟ್ ಅಂತ ಬರುತ್ತೆ, ಅದಕ್ಕೆ ಓಕೆ ಗೋ it ಅಂತ ಬರುತ್ತೆ, ಅದಕ್ಕೆ ಕೊಂಡೋಗಬೇಕು, ತಗೊಂಡೋಗ್ಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಇದನ್ನು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೀವು ಫಸ್ಟ್ ಸೆಟ್ ಮಾಡ್ಕೊಳ್ಬೇಕು. ಆಮೇಲೆ ಆ ಕೆಳಗಡೆ ಲಾಕ್ ಒಂದು ಆಪ್ಷನ್ ಇದೆ, ಅದು ಲಾಕ್ ಮಾಡಿತ್ತು ಅಂದರೆ ಮತ್ತೆ ನಿಮಗೆ ಆಚೆ ಈಚೆ ಎಲ್ಲಿ ಎಲ್ಲಿ ಕೂಡ ಹೋಗಲ್ಲ ಫೋಟೋಸ್, ಆಚೆ ಈಚೆ ಏನೂ ಆಗಲ್ಲ. ಈಗ ನಾವು ಹೇಗೆ ಟ್ರೇಸ್ ಮಾಡೋದು ಅಂತ ನೋಡ್ಕೊಳ್ಳುವ. ಈಗ ನನ್ನ ಹತ್ರ ಡ್ರಾಯಿಂಗ್ ಬುಕ್ ಇದೆ, ಆ ಡ್ರಾಯಿಂಗ್ ಬುಕ್ನ ಅಡಿಗೆ ಇಡ್ತೇನೆ ನಾನು. ನೀವು ಬೇರೆ ಬೇರೆ ನೀವು ಸ್ಲಿಪ್ಪಲ್ಲಿ ಮಾಡಿದರೆ ಅದು ವೇಸ್ಟ್ ಆಗುತ್ತೆ, ಒಮ್ಮೆಗೆ ನೀವು ಯೂಸ್ ಮಾಡಿ ಬಿಸಾಕ್ತೀರಾ. ಬಟ್ ಒಂದು ಬುಕ್ಕಲ್ಲಿ ಇತ್ತು ಅಂದರೆ ನಿಮಗೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಈಗ ನೋಡಿ ಹೇಗೆ ಈಸಿಯಾಗಿ ನಾವು ಅದನ್ನು ಟ್ರೇಸ್ ಮಾಡ್ಬೋದು ಅಂತ. ನೋಡಿ ಈಗ ಪೇಪರ್ನ ಮೇಲ್ಗಡೆ ಕಾಣ್ತಾ ಉಂಟು. ಸೊ ಇದರ ಮೇಲೆ ನಾವು ಪೆನ್ಸಿಲಲ್ಲಿ ಫಸ್ಟಿಗೆ ಒಂದು ಡಿಸೈನ್ ಮಾಡ್ಕೊಳ್ಳುವ. ಓಕೆ, ಈ ಮೆಥಡ್ ನೀವು ಯೂಸ್ ಮಾಡಿ ನಿಮಗೆ ಇಂಥ ಬ್ಲೌಸು ಒಂದು ಎರಡು ವಾರ ಬಿಟ್ಟು ಇನ್ನೊಂದು ಬ್ಲೌಸ್ ಬಂದರೂ ಕೂಡ ಸೇಮ್ ನಿಮಗೆ ಡಿಸೈನ್ ಸಿಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೀವು ಒಂದು ಡಿಸೈನ್ ಒಂದು ಬ್ಲೌಸಿಗೋಸ್ಕರ ಒಂದು ಡಿಸೈನ ಮಾಡಿರ್ತೀರಾ, ಅದು ಆ ಡಿಸೈನ್ ಆದಮೇಲೆ ನೀವು ಎಲ್ಲೆಲ್ಲೋ ಬಿಸಾಕ್ತೀರ. ರಿಟರ್ನ್ ಹೊಸ ಬ್ಲೌಸ್ ಬಂದರೆ ಅದಕ್ಕೂ ಇನ್ನೊಂದು ಬ್ಲೌಸ್ ಡಿಸೈನ್ ಮಾಡಬೇಕಾಗತ್ತೆ. ಸೊ ಸೇಮ್ ಡಿಸೈನ್ ಆದರೆ ಎರಡೆರಡು ಸಲ ಮಾಡಬೇಕಾಗತ್ತೆ. ಆದ ಕಾರಣ ಈ ಟೈಪ್ ಇದೊಂದು ಬುಕ್ಕಲ್ಲಿ ನೀವು ಮಾಡಿಟ್ಟರೆ ಮತ್ತು ನಿಮಗೆ ಈಸಿಯಾಗಿ ಟ್ರೇಸ್ ಮಾಡ್ಬೋದು. ಓಕೆನಾ? ಇದು ಬಿಗಿನರ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಕೆಲವರಿಗೆ ಆರಿ ವರ್ಕ್ ಮಾಡಲಿಕ್ಕೆ ಬರುತ್ತೆ, ಬಟ್ ಡಿಸೈನ್ ಮಾಡಲಿಕ್ಕೆ ಬರಲ್ಲ. ಟ್ರೇಸಿಂಗ್ ಶೀಟ್ ಎಷ್ಟು ಅಂತ ನೀವು ಪರ್ಚೇಸ್ ಮಾಡ್ತೀರಾ? ಸೊ ಹಾಗಾಗಿ ಆ ಬಿಗಿನರ್ಸಿಗೋಸ್ಕರ ನಾನು ಹೇಗೆ ಮಾರ್ಕಿಂಗ್ ಮಾಡ್ತೇನೆ, ಹೇಗೆ ಟ್ರೇಸಿಂಗ್ ಮಾಡ್ತೇನೆ ಅಂತ ಹೇಳಿಕೊಡ್ತೇನೆ. ನೋಡಿ ಹೇಗೆ ಡಿಸೈನ್ ನಾನು ಮಾಡ್ತೇನೆ ಅಂತ. ಇದು ಈ ಟೈಪ್ ಇದು ನಾನು ಯೂಸ್ ಮಾಡಲ್ಲ, ಬಟ್ ನಾನು ನಿಮಗೋಸ್ಕರ ವೀಡಿಯೋ ಮಾಡಿದ್ದು. ನಾನು ನಾನೇ ವರ್ಕ್ ಮಾಡಿ ಹಾಂ ನನಗೆ ಯಾವ ಸೈಜಲ್ಲಿ ವರ್ಕ್ ಬೇಕೋ ಆ ಸೈಜಲ್ಲಿ ವರ್ಕ್ ಮಾಡಿ ಟ್ರೇಸ್ ಮಾಡ್ತೇನೆ. ಈ ಟೈಪ್ ಮೊಬೈಲೆಲ್ಲ ನಾನು ಯೂಸ್ ಮಾಡಲ್ಲ, ನಾನು ಫ್ರೀಯಾಗಿ ಹ್ಯಾಂಡಲ್ಲಿ ವರ್ಕ್ ಮಾಡೋದು. ಬಟ್ ನಿಮಗೋಸ್ಕರ ಈ ಟ್ರಿಕ್ಸ್ನ ತುಂಬ ಬಿಗಿನರ್ಸಿಗೆ ಹೆಲ್ಪ್ ಆಗುತ್ತೆ ಅಂತ ಈ ಟ್ರಿಕ್ಸ್ನ ನಿಮಗೆ ಹೇಳ್ತಿದ್ದೇನೆ. ಸೊ ನೋಡಿ, ಯಾರೂ ಹೇಳಲ್ಲ ಈ ಟೈಪ್ ಟ್ರಿಕ್ಸ್, ಬಟ್ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಿದ್ದೇನೆ. ನೋಡಿ ಈಗ ನಾನು ಮೊಬೈಲ್ ತೆಗಿತೇನೆ. ನೋಡಿ ಡಿಸೈನ್ ನೋಡಿ ಹೇಗೆ ಬಂದಿದೆ, ಡಿಸೈನ್ ಸೇಮ್ ಬಂದಿದೆ ನೋಡಿ.
ಸೇಮ್ ಬಂದಿದ್ದಲ್ಲ ಡಿಸೈನ್. ಈಗ ನಾವು ಅನ್ಲಾಕ್ ಮಾಡುವ, ಸಾರಿ ಲಾಕ್ ಮಾಡುವ. ಈಗ ನಾನು ಬಟ್ಟೆಗೆ ಹೇಗೆ ಟ್ರೇಸ್ ಮಾಡೋದು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನೊಂದು ಶೀಟ್ ತಗೊಳ್ತೇನೆ. ಬುಕ್ಕಿಂದ ಇನ್ನೊಂದು ಶೀಟಿಗೆ ನಾವು ಕಾಪಿ ಮಾಡಬೇಕು. ನೋಡಿ, ನನ್ನ ಹತ್ರ ಈ ಟೈಪ್ ಪ್ಲಾಸ್ಟಿಕ್ ಶೀಟ್ ಇದೆ. ನಿಮ್ಮ ಹತ್ರ ಬಟರ್ ಪೇಪರ್ ಅಥವಾ ಯಾವುದಾದ್ರೂ ಪೇಪರ್ ಇದ್ದರೆ, ಟ್ರೇಸ್ ಮಾಡುವಂತಹ ಪೇಪರ್ ಇದ್ದರೆ ನೀವು ತಗೊಳ್ಬೋದು. ನನ್ನ ಹತ್ರ ಇಷ್ಟು ಈ ಟೈಪ್ ಪ್ಲಾಸ್ಟಿಕ್ ಶೀಟ್ ಇದೆ. ಇದು ನೀವು ಎಷ್ಟು ಸಲ ವರ್ಕ್ ಮಾಡಿ ಟ್ರೇಸ್ ಮಾಡಿದರೂ ಹರಿಯಲ್ಲ, ಅಂದರೆ ಬೇರೆ ಬಟರ್ ಪೇಪರ್ ಎಲ್ಲ ಹರಿಯತ್ತೆ ಬೇಗ. ಸೊ ಈ ಟೈಪ್ ಇದೆಲ್ಲ ಏನೂ ಆಗಲ್ಲ, ಪ್ಲಾಸ್ಟಿಕ್ ಶೀಟೆಲ್ಲ. ಸೊ ಪೆನ್ಸಿಲಲ್ಲಿ ಬೇಕಾದ್ರೂ ವರ್ಕ್ ಮಾಡ್ಬೋದು. ಸ್ವಲ್ಪ ಆಚೆ ಈಚೆ ಆಯಿತು ಅಂದರೆ ನಿಮಗೆ ಒರೆಸ್ಬೋದು, ಬೇಕಾದ್ರೆ ರಬ್ಬರಲ್ಲಿ ಒರೆಸ್ಬೋದು. ಸೊ ಯಾರಿಗೆಲ್ಲ aari work online class join ಆಗಲಿಕ್ಕಿದೆ ಅವರು ಜಾಯ್ನ್ ಆಗ್ಬೋದು. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ. ಸೊ ತರ್ಟಿ ಫೈವ್ ಡೇಸ್ ಇದು ಕೋರ್ಸ್ ಇರುತ್ತೆ. ಬೇಸಿಕ್ ಟು ಪ್ರೊಫೆಷ್ನಲ್ ವರ್ಕ್ವರೆಗೂ ಹೇಳಿಕೊಡ್ತೇನೆ. ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ನಾನು ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ ಕೇಳಿ. ಸೊ ಇದು ತುಂಬ ಈಸಿ ಮೆಥಡ್ ಇದೆ ಟ್ರೇಸಿಂಗ್ ಮಾಡೋಕ್ಕೆ. ತುಂಬ ಕಷ್ಟ ಆಗುತ್ತೆ ಕೆಲವರಿಗೆ. ಕೆಲವರು ಏನಾಗುತ್ತೆ ಅಂದರೆ ಸ್ಟಿಚಿಂಗ್ ನೀಟ್ ಮಾಡ್ತಾರೆ, ಬಟ್ ಟ್ರೇಸಿಂಗ್ ಡಿಸೈನ್ ಅವರಿಗೆ ಅಷ್ಟೊಂದು ಬರದ ಕಾರಣ ಏನಾಗುತ್ತಂದರೆ ಅದು ಕಷ್ಟ ಆಗುತ್ತೆ ಅವರಿಗೆ ಟ್ರೇಸ್ ಎಲ್ಲ ಮಾಡಲಿಕ್ಕೆ. ಸೊ ಹಾಗಾಗಿ ಸೊ ನೋಡಿ, ಈಗ ನಾನು ಹೇಗೆ ಮಾಡ್ತಿದ್ದೇನೆ ನೋಡಿ. ನೀವು ಫಸ್ಟ್ ಮೆಷರ್ಮೆಂಟ್ ಸೆಟ್ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಇಂಚಸಲ್ಲಿ ಡಿಸೈನ್ ಬೇಕು, ಒಂದು ಇಂಚಸಲ್ಲಿ ಬೇಕಾ, ಒನ್ ಇಂಚಲ್ಲಿ ಬೇಕಾ, ಟೂ ಇಂಚಲ್ಲಿ ಬೇಕಾ, ಹಾಫ್ ಇಂಚಲ್ಲಿ ಬೇಕಾ, ಅದು ಫಸ್ಟ್ ಸೆಟ್ ಮಾಡಿಕೊಂಡು ಆಮೇಲೆ ನೀವು ಮೊಬೈಲಲ್ಲಿ ಡಿಸೈನ ಸೈಜ್ ವೈಸ್ ಸೆಟ್ ಮಾಡಿಕೊಂಡು ಆಮೇಲೆ ಟ್ರೇಸ್ ಮಾಡಬೇಕಾಗತ್ತೆ. ಸೊ ನೋಡಿ, ಈಗ ನಾನೀಗ ಟ್ರೇಸ್ ಮಾಡ್ತಾ ಇದ್ದೇನೆ. ಸೊ ನಾನು ಇಲ್ಲಿಗೆ ಬಳ್ಳಿ ಡಿಸೈನ್ ಕೊಡ್ತಾ ಇದ್ದೇನೆ. ಫಸ್ಟಿಗೆ ಕೊಟ್ಟಿಲ್ಲ ನಾನು, ಆಮೇಲೆ ಕೊಡ್ತಾ ಇದ್ದೇನೆ, ಯಾಕಂದರೆ ಅದು ಲೀಫ್ ಇದ್ದು ಶೇಪ್ ಒಂದು ಕರೆಕ್ಟ್ ಬರಲಿ ಅಂತ. ನೋಡಿ, ನಾನೀಗ ಹೀಗೆ ಕೊಡ್ತಿದ್ದೇನೆ. ಸೊ ಇದು ಫ್ರಂಟ್ ನೆಕ್ ಡಿಸೈನ್ ಆಯಿತು. ಬ್ಯಾಕ್ ನೆಕ್ಕಿಗೆ ಕೂಡ ಸೇಮ್ ಡಿಸೈನ್ ನೀವು ಕಾಪಿ ಮಾಡಿಕೊಂಡು ಮಾಡ್ಬೋದು. ಇಷ್ಟು ಡಿಸೈನ್ ಮಾಡಿದರೆ ಸಾಕಾಗುತ್ತೆ. ನೀವು ಕಂಟಿನ್ಯೂಸ್ ಕೆಳಗಡೆ ಕೆಳಗಡೆ ಅಥವಾ ಸೈಡಿಗೆಲ್ಲ ವರ್ಕ್ ಮಾಡ್ತಾ ಹೋಗ್ಬೋದು. ಸೇಮ್ ಡಿಸೈನ್ ನೀವು ಸ್ಲೀವ್ಸ್ಗೆ ಬೇಕಾದ್ರೂ ಮಾಡ್ಬೋದು. ಸೊ ಇನ್ಫಾರ್ಮೇಷನ್ ಲೈಕ್ ಆಯಿತು ಅಂತ ಅಂದ್ಕೊಳ್ತೇನೆ. ಲೈಕ್ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈಗ ನಾವು ಬಟ್ಟೆಗೆ ಹೇಗೆ ಟ್ರೇಸ್ ಮಾಡೋದು ಅಂತ ಹೇಳಿಕೊಡ್ತೇನೆ. ಈಗ ನಾವೇನು ಮಾಡಬೇಕಂದ್ರೆ ಈ ಟೈಪ್ದು ಕಾರ್ಬನ್ ಶೀಟ್ ಬರುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ ನಿಮಗೆ. ಗ್ರೀನ್ ಗ್ರೀನ್ ಕಲರ್ ಬರುತ್ತೆ, ಪಿಂಕ್ ಬರುತ್ತೆ, ತುಂಬ ಶೇಪ್ಸ್ ಇದು ಬರುತ್ತೆ. ನೋಡಿ, ಈಗ ನಾನು ಏನು ಮಾಡ್ತೇನೆ ಅಂದರೆ ಆ ಕಾರ್ಬನ್ ಶೀಟನ್ನು ಫಸ್ಟಿಗೆ ನಾನು ಬಟ್ಟೆ ಮೇಲೆ ಹೀಗೆ ಇಡ್ತೇನೆ. ಓಕೆ, ಅದಕ್ಕಿಂತ ಮುಂಚೆ ನಾವೊಂದು ಫ್ರಂಟ್ ನೆಕ್ಕಿದ್ದು ಮಾರ್ಕ್ ಮಾಡ್ಕೊಳ್ಳುವ. ನೋಡಿ, ನಾನೊಂದೀಗ ಫ್ರಂಟ್ ನೆಕ್ಕಿದ್ದು ಮಾರ್ಕ್ ಮಾಡ್ಕೊಳ್ತೇನೆ. ಅದು ನಾನು ಏನಾಗುತ್ತೆ ಅಂದರೆ, ನಾನೀಗ ವರ್ಕ್ ಮಾಡುವಾಗ ನಾನು ರಿಂಗಿಗೆ ಹಾಕಲಿಲ್ಲ, ಡೈರೆಕ್ಟ್ ನಿಮಗೆ ಹಾಗೇನೆ ಕ್ಲೋತ್ ಮೇಲೆ ತೋರಿಸ್ತಿದ್ದೇನೆ. ಹಾಗೆ ಸ್ವಲ್ಪ ನನಗೆ ಗ್ರಿಪ್ ಸಿಗ್ತಾ ಇಲ್ಲ ವರ್ಕ್ ಮಾಡಲಿಕ್ಕೆ. ಬಟ್ ನಿಮಗೆ ರಿಂಗಿನ ಮೇಲೆ ಇಟ್ಟು ಆಮೇಲೆ ಬೇಕಾದರೂ ಟ್ರೇಸ್ ಮಾಡ್ಬೋದು, ಇಲ್ಲಾಂದರೆ ಫಸ್ಟಿಗೆ ಟ್ರೇಸ್ ಮಾಡಿಕೊಂಡು ಆಮೇಲೆ ರಿಂಗಿಗೆ ಬೇಕಾದರೂ ಬಟ್ಟೆನ ಫಿಟ್ ಮಾಡ್ಬೋದು, ಸೆಟ್ ಮಾಡ್ಕೊಳ್ಬೋದು. ಓಕೆ, ಈಗ ನಾನು ಏನು ಮಾಡ್ತೇನೆ ಅಂದರೆ ಫ್ರಂಟ್ ನೆಕ್ಕಿಗೆ ನನಗೆ ಡಿಸೈನ್ ಮಾಡಲಿಕ್ಕಿದೆ. ಆ ಮಾರ್ಕಿನ ಸ್ವಲ್ಪ ಈಚೆ ಕಾರ್ಬನ್ ಶೀಟ್ ಸೆಟ್ ಮಾಡ್ತೇನೆ. ಹೀಗೆ ನೋಡಿ, ಕಾರ್ಬನ್ ಶೀಟ್ ಸೆಟ್ ಮಾಡಿ ಅದರ ಮೇಲ್ಗಡೆ ಈ ನಾನು ಟ್ರೇಸ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಕಾಪಿ ತೆಗೆದಿದ್ದೇನಲ್ಲ, ಆ ಶೀಟನ್ನು ಅದರ ಮೇಲೆ ಇಟ್ಟು ನಮ್ಮ ಹತ್ರ ವೇಸ್ಟ್ ಸೆಟ್ ಮಾಡ್ಕೊಳ್ಬೇಕು ಫಸ್ಟಿಗೆ. ನಾವು ಯಾವ ಮಾರ್ಕಿಂಗ್ನ ಹೊರಗಡೆ ಮಾಡಬೇಕು ಫಸ್ಟಿಗೆ ನೀವು ಸೆಟ್ ಮಾಡ್ಕೊಳ್ಬೇಕಾಯ್ತಾ, ಪ್ಲೇಸ್ ಸೆಟ್ ಮಾಡಬೇಕು. ಆಮೇಲೆ ನನ್ನ ಹತ್ರ ಇದು ಹಿಡಿಯದ ಪೆನ್ನು ಆಗುತ್ತೆ, ಹಿಡಿಯೋ ಪೆನ್ ಬೇಕು ಅಂತಿಲ್ಲ, ಹಿಡಿಯದ ಪೆನ್ನು ಆಗುತ್ತೆ. ಒಂದು ಪೆನ್ ತಗೊಂಡ್ರೆ ನಿಮಗೆ ಶಾರ್ಪ್ ಆಗಿ ಸಿಗುತ್ತೆ. ಶಾರ್ಪ್ ಇರುತ್ತೆ, ಪಾಯಿಂಟ್ ಶಾರ್ಪ್ ಇತ್ತು ಅಂದರೆ ನಿಮಗೆ ಟ್ರೇಸಿಂಗ್ ಕೂಡ ಈಸಿಯಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿ, ನೀವು ಹೇಗೆ ಕಾಪಿ ತೆಗೆದಿದ್ದೀರಾ ಅದೇ ಪಿಕ್ಚರನ್ನು ಇಲ್ಲಿ ಟ್ರೇಸ್ ಮಾಡಬೇಕು. ನೋಡಿ, ಈಗ ನಾವು ಟ್ರೇಸ್ ಮಾಡ್ತಿದ್ದೇವೆ. ಬಟ್ಟೆಗೆ ಹೇಗೆ ಟ್ರೇಸ್ ಮಾಡೋದು ಅಂತ ಗೊತ್ತಾಯ್ತಲ್ಲ. ಈಸಿ ಮೆಥಡಲ್ಲಿ ನೀವು ಯಾರು ಬೇಕಾದರೂ ಮಾಡ್ಬೋದು, ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು. ಇದು ಜಾಸ್ತಿ ಅಂದರೆ ನಮಗೆ ಟ್ರೇಸಿಂಗ್ ಮೇಯ್ನ್ ಬೇಕಾಗಿರೋದು ಯಾವುದಕ್ಕಂದರೆ ಬೀಟ್ಸ್ ವರ್ಕಿಗೆ ಅಷ್ಟು ಟ್ರೇಸಿಂಗ್ ಯೂಸ್ ಆಗಲ್ಲ. ಬಟ್ ಥ್ರೆಡ್ ವರ್ಕ್ ಮಾಡುವಾಗ ಟ್ರೇಸಿಂಗ್ ಮೇಯ್ನ್ ಆಗುತ್ತೆ. ಯಾಕಂದರೆ ನಮ್ಮ ವರ್ಕ್ ಎಷ್ಟೇ ನೀಟಿದ್ರು ನಮ್ಮ ಶೇಪ್ಸ್ ಎಲ್ಲ ಆಚೆ ಈಚೆ ಇದ್ದರೆ ಅದು ಗಲೀಜು ಕಾಣುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ನೀಟಾಗಿ ಫಸ್ಟಿಗೆ ಟ್ರೇಸ್ ಮಾಡಲಿಕ್ಕೆ ಕಲಿಬೇಕು. ಆಮೇಲೆ ನಾವು ವರ್ಕ್ ಮಾಡಿದರೂ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಈಗ ನೋಡಿ, ಇದು ಫ್ರಂಟ್ ನೆಕ್ ಕಂಪ್ಲೀಟ್ ಆಯಿತು. ಫ್ರಂಟ್ ನೆಕ್ ಅಂದರೆ ಒಂದು ಪೋರ್ಷನ್ ಕಂಪ್ಲೀಟ್ ಆಯಿತು. ನಿಮ್ಗೆ ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಇದ್ದರೆ ಇದೇ ಡಿಸೈನ್ನ ಸ್ವಲ್ಪ ಕಾರ್ಬನ್ ಶೀಟನ್ನು ತೆಗೆದು ಕೆಳಗಡೆ ಬೇಕಾದರೆ ಇಟ್ಟು ನಾವು ಇದು ಮಾಡ್ಬೋದು, ಸೆಟ್ ಮಾಡ್ಬೋದು. ಈಗ ನೋಡಿ, ಸ್ವಲ್ಪ ಯೆಲ್ಲೋ ಕಲರ್ ವೈ ಮಾರ್ಕ್ ಬಂದಿದೆ. ಇದರಲ್ಲಿ ಕಾರ್ಬನ್ ಶೀಟಲ್ಲಿ ವೈಟ್ ಒಂದು ಬರುತ್ತೆ. ವೈಟ್ ನೀವು ತಗೊಂಡ್ರೆ ನಿಮ್ಮ ಮಾರ್ಕಿಂಗ್ ಕೂಡ ವೈಟ್ ಆಗಿರುತ್ತೆ. ನೋಡಿ ನೋಡಿ ನನ್ನ ಹತ್ರ ಆಲ್ರೆಡಿ ನಾನು ಡಿಸೈನ್ ಮಾಡಿ ಇಟ್ಟಿದ್ದೇನೆ. ಅಂದರೆ ನಾನು ಮೊದಲೆಲ್ಲ ಏನು ಮಾಡ್ತಾರೆ ಒಂದು ಚೀಟಲ್ಲಿ ಮಾಡಿ ಒಂದು ಪೇಪರಲ್ಲಿ ಮಾಡಿ ಬಿಸಾಕ್ತಿದ್ದೆ. ಬಟ್ ನಾನು ಮತ್ತೆ ಏನು ಮಾಡಿದೆ ಅಂದರೆ ಇಂಥ ಏನು ಹೇಳೋದು ಇದಕ್ಕೆ ಚಾರ್ಟ್ ಪೇಪರ್ ಚಾರ್ಟ್ ಪೇಪರ್ ತಗೊಂಡು ಬಂದು ಈ ಟೈಪ್ ಇದೆಲ್ಲ ನಾನು ಮಾಡ್ತೇನೆ ನೋಡಿ, ಮಾಡಿಟ್ಕೊಳ್ತೇನೆ. ನೆಕ್ಸ್ಟ್ ಬ್ಲೌಸ್ ಸೇಮ್ ಡಿಸೈನ್ ಬಂತು ಅಂದರೆ ನನಗೆ ಈಸಿ ಆಗುತ್ತೆ. ಇಲ್ಲದಿದ್ದರೆ ನಮಗೆ ಡಿಸೈನ್ ಮಾಡಲಿಕ್ಕೆ ಒಂದು ಒನ್ ಟೂ ಅವರ್ಸ್ ಹೋಗುತ್ತೆ, ಅದಕ್ಕೂ ಹೋಗುತ್ತೆ. ಅದಕ್ಕೋಸ್ಕರ ನಾನು ನೋಡಿ ನನ್ನ ಹತ್ರ ಇರುವ ಡಿಸೈನ್ಸ್ ಕಲೆಕ್ಷನ್ಸ್ ನೋಡಿ ನಾನು ಫಸ್ಟಿಗೆ ವರ್ಕ್ ಮಾಡ್ಕೊಂಡು ಇಟ್ಟಿರ್ತೇನೆ, ಈಸಿ ಆಗುತ್ತೆ. ವರ್ಕ್ ಬಂತು ಅಂದರೆ ಬೇಗ ನಮಗೆ ಟ್ರೇಸ್ ಮಾಡಿಕೊಂಡು ವರ್ಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತಲ್ಲ. ಸೊ ಹಾಗಾಗಿ ನೋಡಿ, ಇದೆಲ್ಲ ಸ್ಲೀವ್ಸ್ ಡಿಸೈನ್ ಮಾಡಿಟ್ಟಿದ್ದೇನೆ. ಇದು ನಾರ್ಮಲ್ ಸೈಜ್ ಬರುತ್ತೆ, ಅಂದರೆ ಮೇಲೆ ಶೋಲ್ಡರ್ ಹತ್ರ ಐದು ಇಂಚು ಬರುತ್ತೆ, ಸ್ವಲ್ಪ ಕೆಳಗಡೆ ಏಳು ಇಂಚು ಬರುತ್ತೆ. ಮತ್ತು ಇದೆಲ್ಲ ನಮ್ಮದೇನು ಸ್ಲೀವ್ಸ್ ಎಲ್ಲ ಹತ್ತು ಇಂಚು ಬರುತ್ತೆ. ನೋಡಿ ಈ ಡಿಸೈನ್.
ನೋಡಿ, ನಾನೀಗ ಟ್ರೇಸಿಂಗ್ ಮಾಡಿದ್ದೆಲ್ಲ ಅದರ ಮೇಲ್ಗಡೆ ನಾನು ವೈಟ್ ಪೆನ್ಸಿಲಿಂದ ಮಾಡಿದ್ದೇನೆ ನೋಡಿ, ವರ್ಕ್ ಮಾಡಿದ್ದೇನೆ. ಸೊ ನಿಮಗೆ ಅದೇ ಸೇಮ್ ಶೀಟ್ ಇಟ್ಟು ಹೀಗೆ ಯು ಶೇಪಲ್ಲಿ ಬೇಕಾದರೂ ಮಾಡ್ಬೋದು, ಅಥವಾ ಇಲ್ಲಿ ಫ್ರಂಟ್ ನೆಕ್ವರೆಗೂ ಮಾಡ್ಬೋದು, ಅಥವಾ ಸ್ಲೀವ್ಸಿಗೆ ಹೀಗೆ ಅಡ್ಡ ಲೈನ್ ಹಾಕಿ ಹೀಗೆ ಅಡ್ಡ ಲೈನ್ ಹಾಕಿ ಸ್ಲೀವ್ಸ್ ವರ್ಕ್ ಬೇಕಾದ್ರೂ ಇಷ್ಟು ಮಾಡ್ಬೋದು. ಓಕೆ, ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಬೇಕು ಅವರು ನಾನು ಕೆಳಗೆ ಕೊಟ್ಟಿರುವ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಳ್ಳಿ. Thank you.